Hi, welcome to Namma vlogs. ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ಬಾದಾಮ್ ಪುರಿ ಯಾವ ಥರ ಮಾಡೋದು ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ. ಇವಾಗ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂದರೆ ಮೈದಾ ಹಿಟ್ಟು ಒಂದು ಕಪ್, ಕಲರಿಗೆ ಸ್ವಲ್ಪ ಕೇಸರಿ, ಸೋಡಾ, ಒಂದು ಕಪ್ ಹಾಲು, ಒಂದು ಕಪ್ ಮೊಸರು, ನೀರು, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಉಪ್ಪು ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು ಅಥವಾ ಸ್ಕಿಪ್ ಮಾಡ್ಬೋದು. ಸೊ ಡಾಲ್ಡಾ ತುಪ್ಪ, ವನಸ್ಪತಿ ತುಪ್ಪ ಏನಿದೆ ಅದನ್ನು ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಕೂಡ ಬಾದಾಮ್ ಪುರಿ ಮಾಡಲಿಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್. ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಮೊದಲು ಒಂದು ಬಟ್ಲಿಗೆ ನೀರು, ಹಾಲು, ಮೊಸರು, ಸೋಡಾ, ಉಪ್ಪು, ಕಲರ್ ಇದಿಷ್ಟು ಜೊತೆಯಲ್ಲಿ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಅದಾದ ನಂತರ ಇದಕ್ಕೆ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಮೈದಾ ಹಿಟ್ಟು ಒಂದು ಕಪ್ ಅಂತ ಹೇಳಿದ್ದೀನಿ. ಸೊ ಒಂದು ಕಪ್ಪು ಅಥವಾ ಅದು ನೀರು ಹೆಚ್ಚಾಗಿದೆ ಅಂತಂದಾಗ ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತಲ್ವ. ಚಪಾತಿ ಹಿಟ್ಟನ್ನು ಯಾವ ಥರ ನಾವು ಕಲಿಸ್ತೀವೋ, ಚಪಾತಿ ಹಿಟ್ಟನ್ನು ಯಾವ ಥರ ನಾದ್ತೀವೋ ಆ ಕನ್ಸಿಸ್ಟೆನ್ಸಿ ಇರಬೇಕು. ಶಾರ್ಟೇಜ್ ಆಯಿತು ಮೈದಾ ಹಿಟ್ಟು ಅಂದರೆ ನೀವು ಯೂಸ್ ಮಾಡ್ಕೋಬೋದು. ಸೊ ಒಂದು ಕೆ ಜಿಯಲ್ಲಿ ನಾವು ಇದು ಮಾಡಿರೋ ಸಾಲ್ತಿಲ್ಲ ಅಂದರೆ ಇನ್ನೂ ಸ್ವಲ್ಪ ನೀವು ಮೈದಾ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ಚಪಾತಿ ಹಿಟ್ಟನ್ನು ಅದಕ್ಕೆ ನಾದ್ಕೊಳ್ಳಿ. ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಇಟ್ಬಿಡಿ. ನಂತರ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಆ ಉಂಡೆಗಳನ್ನು ಲಟ್ಟಿಸ್ತಾ ಬರಬೇಕು. ಒಂದು ಚಪಾತಿನ ಯಾವ ಥರ ನಾವು ಲಟ್ಟಿಸ್ತೀವಿ, ಚಪಾತಿನ ಯಾವ ಥರ ಒತ್ತುತ್ತೀವಿ ಆ ಥರ ಒತ್ತುತ್ತಾ ಬರಬೇಕಾಗುತ್ತೆ. ಸೊ ಒತ್ತಬೇಕಾದ್ರೆ ಕೆಲವೊಂದು ಕಾನ್ವರ್ಸೇಷನ್ ಆಯಿತು ನಮ್ಮ ಮನೆಯವ್ರ ಮಧ್ಯ. ಸೊ ಅದನ್ನು ಹಾಕಿದ್ದೀನಿ ಇಲ್ಲಿ.
ಈ ಮಡ್ಚಿರೋರ್ಗೆ, ಸಾರಿ, ಉಂಡೆ ಮಾಡಿರೋರ್ಗೆ ಫೈವ್ ಪರ್ಸೆಂಟೇಜ್, ಫೋಲ್ಡ್ ಮಾಡ್ತಿರೋರ್ಗೆ ಫೈವ್ ಪರ್ಸೆಂಟೇಜ್, ಒತ್ತುತ್ತಾ ಇದೀವಲ್ಲ ನಾವಿಬ್ರು, ನಮ್ಗೆ ಟೆನ್ ಟೆನ್ ಪರ್ಸೆಂಟೇಜು. ರಕ್ಷಣಾ ಲಟ್ಟಣಿಗೆ ಎತ್ಕೊಟ್ಟೈತೆ ಒನ್ ಪರ್ಸೆಂಟೇಜು, ತಾತ ಪಾಕ ತಿರುಗಿದೆ ಒನ್ ಪರ್ಸೆಂಟೇಜು. ಸುಮ್ಮನೆ ಹಣ್ಣುರ್ಕ ಕೂತೋರಲ್ಲ, ಈಗ ತಿರ್ಸೀಗ ಅವರು ಪಾಕ ಕೂಡ ನೆಕ್ಕಂಗಿಲ್ಲ. ಈಗಲೇ ಹೇಳಿದೀನಿ, ಏನಾದ್ರೂ ಇದ್ರೆ ಪಾಕ ಕೈಗಂಟ್ರೆ ಪಾಕ ಕೂಡ ನೆಕ್ಕಳಂಗಿಲ್ಲ.
ಅಕ್ಕನ ಮಗಳು ನಮ್ಮ ಅಕ್ಕನ ಮಗಳನ್ನ ಈ ಥರ ರೇಗಿಸ್ತಾ ಇದ್ವಿ ನಾವು. ಸೊ ಅವಳು ಏನು ಹೆಲ್ಪ್ ಮಾಡ್ತಿರ್ಲಿಲ್ಲ ಅಂತ ಹೇಳಿ ಜೊತೆಗೆ ಒಂದು ವೀಡಿಯೋ ಮಾಡಿ ಹಾಕಿದ್ರು ಇವರೆಲ್ಲ. ಅದನ್ನು ಕೂಡ ನಾನು ಇಲ್ಲಿ ಹೇಳಿದ್ದೀನಿ ಅವ್ರುಗಳಿಗೆ.
ಒಂದು ಟೈಮಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ರು. ಆ ವಿಡಿಯೋದಲ್ಲಿ ನನ್ನನ್ನು ಕೂರಿಸ್ಬಿಟ್ಟು ವಿಡಿಯೋಗೋಸ್ಕರ ಎಲ್ಲ ಕೆಲಸ ಮಾಡಿದ್ರು. ಇವಾಗ ಇವರೆಲ್ಲ ಮಹಾರಾಣಿ ಹಂಗೆ ಕೂತವ್ರೆ, ನಾನು ಮಾತ್ರ ಕೆಲಸ ಮಾಡ್ತಾ ಇದ್ದೀನಿ. ಇದೆಂತ
ಸೊ ಒತ್ತಿದ್ವಲ್ಲ ಅದನ್ನು ನಾವು ಟ್ರಯಾಂಗ್ಯುಲರ್ ಶೇಪಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಜೊತೆಗೆ ತುದಿನ ಪ್ರೆಸ್ ಮಾಡಬೇಕು, ಯಾಕೆಂದರೆ ಆಯಿಲ್ಗೆ ಹಾಕಿದಾಗ ಅದು ಓಪನ್ ಆಗಬಾರ್ದಲ್ವ. ಅದರಿಂದ ಲೈಟಾಗಿ ತುದಿನ ಪ್ರೆಸ್ ಮಾಡ್ತಾ ಬನ್ನಿ ಟ್ರಯಾಂಗ್ಯುಲರ್ ಶೇಪಲ್ಲಿ ಫೋಲ್ಡ್ ಮಾಡಿಬಿಟ್ಟು. ಸೊ ನೆಕ್ಸ್ಟ್ ಅದನ್ನು ಒಂದು ಟ್ರೇಯಲ್ಲಿ ನಾವು ಹಾಕ್ಕೊಂಡ್ವಿ. ಎಲ್ಲ ಒತ್ತಾದ ನಂತರ ಕಾದಿರೋ ಎಣ್ಣೆಗೆ ಒಂದೊಂದಾಗಿ ಹಾಕ್ತಾ ಬಂದ್ವಿ. ಸೊ ನಾನಿಲ್ಲಿ ಅದನ್ನು ಯಾವ ಥರ ಬೇಯಿಸೋದು ಅಂತ ಹೇಳಿ ತೋರಿಸಿದ್ದೀನಿ. ಬಟ್ ಬೆಂದಾದ ನಂತರ ಇದನ್ನು ಶುಗರ್ ಸಿರಪ್ಗೆ ಹಾಕಬೇಕು, ಸಕ್ಕರೆ ಪಾಕಕ್ಕೆ. ಅದನ್ನು ಮಾಡೋದನ್ನು ನಾನು ಇಲ್ಲಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಆದರೆ ನಾವು ಮಾಡಿದ್ವಿ, ಅದನ್ನು ವೀಡಿಯೋನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಸೊ ಶುಗರ್ ಸಿರಪ್ಪನ್ನು ರೆಡಿ ಮಾಡಿ ಇಟ್ಕೊಂಡಿರಿ. ಚೆನ್ನಾಗಿ ಬೆಂದ ನಂತರ ಆ ಬಾದಾಮ್ ಪುರಿನ ಒಂದು ಟ್ರೇಗೆ ಹಾಕ್ಕೊಳ್ಳಿ. ಹಾಕೊಂಡ ನಂತರ ಲಾಸ್ಟಿಗೆ ಅದಕ್ಕೆ ಸಿರಪ್ಪನ್ನು, ಶುಗರ್ ಸಿರಪ್ಪನ್ನು ಆ್ಯಡ್ ಮಾಡಿ. ಸೊ ಇದಿಷ್ಟು ಕೂಡ ಬಾದಾಮ್ ಪುರಿ ಮಾಡೋದು ವಿಧಾನ ಆಗಿರುತ್ತೆ. So thanks for watching my video. Please subscribe my channel. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಮಾಡಿದ್ರೆ ನೀವು ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. Thank you all.